ನಾವಿದ್ದಾಗ ಸರ್ಪ್ಲಸ್ ಬಜೆಟ್ ಅನ್ನ ಕೊಟ್ಟಿದ್ವಿ. ಇವರು ಟ್ಯಾಕ್ಸ್ ಮುಖಾಂತರ ಹದಿನೈದು ಸಾವಿರ ಕೋಟಿ ಹೆಚ್ಚು ಟ್ಯಾಕ್ಸ್ ಹಾಕಿದ್ದಾರೆ, ಎಂಟು ಸಾವಿರ ಹೆಚ್ಚು ಲೋನ್ ಅನ್ನ ಮಾಡಿದ್ದಾರೆ. ರಾಜ್ಯವನ್ನ ಅಧೋಗತಿಗೆ ತಗೊಂಡು ಹೋಗ್ತಾ ಇದ್ದಾರೆ. ನಿಮ್ಮೆಲ್ಲರ ತಲೆ ಮೇಲೆ ಒಂದೊಂದು ಲಕ್ಷ ರೂಪಾಯಿ ಸಾಲ ಇದೆ. ನಿಮ್ಮೆಲ್ಲರ ತಲೆ ಮೇಲೆ, ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕರ ಮೇಲೆ ಒಂದೊಂದು ಲಕ್ಷ ಸಾಲ ಇದೆ. ಕಾಂಗ್ರೆಸ್ ಸರ್ಕಾರವೇ ಕಾರಣ ಅನ್ನುವಂತ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಎಲ್ಲ ಹೋದಲ್ಲೂ ಕೂಡ ಇವತ್ತು ಟ್ರಾನ್ಸ್ಫರ್ ಗಳಿಗೆ ಹರಾಜಾಗ್ತಾ ಇದೆ. ಟ್ರಾನ್ಸ್ಫರ್, ಪೊಲೀಸ್ ಟ್ರಾನ್ಸ್ಫರ್, ಬೆಂಗಳೂರಿನ ಟ್ರಾನ್ಸ್ಫರ್, ಆಯಕಟ್ಟು ಜಾಗದಲ್ಲಿರುವಂತಹ ಟ್ರಾನ್ಸ್ಫರ್ ಹರಾಜಾಗ್ತಾ ಇದೆ. ಹಿಂದೆಂದೂ ಕಾಣದಿರುವಂತಹ ಅಧೋಗತಿಗೆ ಇವತ್ತು ಹೋಗಿದೆ. ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಎಲ್ಲಾ ಗುಂಡಾಗಳು ಆಡೆ ಹಗಲೇ ತಮ್ಮ ದಂಧೆಯನ್ನ ಶುರು ಮಾಡಿದ್ದಾರೆ. ಕ್ಲಬ್ಗಳು ನಡೆಸ್ತಾರೆ, ಓಸಿ ನಡೆಸ್ತಾರೆ. ಪೊಲೀಸರೇ ಅದಕ್ಕೆ ಆಶ್ರಯ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಹಣ ಕೊಟ್ಟು ಬಂದಾರೆ, ಇಲ್ಲಿ ಹಣ ವಸೂಲಿ ಮಾಡ್ಬೇಕು. ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ನಲ್ಲಿ ಇವತ್ತು ಕ್ಲಬ್ಗಳು ಹೆಚ್ಚಾಗಿದ್ದಾವೆ. ಆದ್ರಿಂದ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ದಲಿತರ ಮಹಿಳೆಯನ್ನ ನಗ್ನವಾಗಿ ಇವತ್ತು ಥಳಿಸಿರುವಂತಹ ಘಟನೆ ವಿಧಾನಸಭೆ ನಡೆಯುವಾಗ ಅಲ್ಲಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ಆಗ್ತದೆ. ಮುಖ್ಯಮಂತ್ರಿಗಳಿಗೆ ಕರುಣೆ ಬರೋದಿಲ್ಲ, ಅದನ್ನ ನೋಡ್ಬೇಕು, ಅವ್ರ ಮಾತಾಡ್ಸ್ಬೇಕು ಅಂತ ಮುಖ್ಯಮಂತ್ರಿ ಕರುಣೆನೆ ಬರ್ಲಿಲ್ಲ. ಹಿಂದುಳಿದ ವರ್ಗದ ಹೆಸರಿನಲ್ಲಿ ಮತ ಪಡ್ಕೊಳ್ತೀರಿ, ಹಿಂದುಳಿದ ವರ್ಗಕ್ಕೆ ಏನ್ ಮಾಡಿದಿರಿ ನೀವು? ಯಾವ ನ್ಯಾಯವನ್ನ ಕೊಟ್ಟಿದ್ದೀರಿ? S C S T reservation ಅನ್ನು ಹೆಚ್ಚು ಮಾಡಿದವರು ಯಾರು? ಎಸ್ ಟಿ ಮೂರು ಇದ್ದಿದ್ದನ್ನ ಏಳು ಪರ್ಸೆಂಟ್ ಮಾಡಿದ್ದು ಬಿಜೆಪಿ ಸರ್ಕಾರ, ನಮ್ಮ ಸರ್ಕಾರ. ಎಸ್ ಸಿ ಹದಿನೈದು ಹದಿನೇಳು ಮಾಡಿದ್ದು ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ. ಕಾಂಗ್ರೆಸ್ ಜಾತಿಗಳನ್ನು ಸೇರಿಸಿದ್ರು, ಪರ್ಸೆಂಟೇಜ್ ಹೆಚ್ಚು ಮಾಡ್ಲಿಲ್ಲ. ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ S C P T S P ಹಣ ಗ್ಯಾರಂಟಿಗೆ ಕೊಟ್ರಿ. ನಿಮ್ ದಲಿತರ ಹಣನೇ ಬೇಕಾಗಿತ್ತ? ಆ ಹನ್ನೊಂದು ಸಾವಿರ ಮುನ್ನೂರು ಕೋಟಿ ದಲಿತರು ಕೊಟ್ಟಿದ್ರೆ ಅವ್ರ ಕೆರೆಗಳು ಉದ್ಧಾರ ಆಗ್ತಿತ್ತು, ಗಂಗಾ ಕಲ್ಯಾಣ ಸಿಕ್ತಿತ್ತು, ಉದ್ಯೋಗಕ್ಕೆ ಅವಕಾಶ ಸಿಕ್ತಿತ್ತು. ಇವತ್ತು ದಲಿತರಿಗೆ ಯಾರಾದ್ರೂ ಮೋಸ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ದಲಿತರ ಬೇಡಿಕೆ ಇದೆ ಕಾಂಗ್ರೆಸ್ನಲ್ಲಿ, ಮುಖ್ಯಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿ ಅಂತ. ಬಸವಲಿಂಗಪ್ಪರು ಇದ್ರು ಮಾಡ್ಲಿಲ್ಲ, ಕೆ ಎಚ್ ರಂಗನಾಥ್ ಇದ್ರು ಮಾಡ್ಲಿಲ್ಲ, ಖರ್ಗೆ ಅವ್ರಿಗೂ ಮಾಡೋದಿಲ್ಲ. ದಲಿತರಿಗೆ ಮೂಗ ತುಪ್ಪ ಹಚ್ಚುವಂತ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ.